ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ವಿದ್ಯಾಗುರುಗಳನ್ನು, ಎನ್ನ ಆರಾಧ್ಯ ದೈವವನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾವತ್ತೂ ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ತಾವೆಲ್ಲರೂ. ಹಾಗೆಯೇ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಬೆಂಬಲಿಸಿ ಎಂದು ಪ್ರಾರ್ಥಿಸುತ್ತಾ ಬನ್ನಿ, ದ್ವಾದಶ ರಾಶಿಗಳ ಮತ್ತು ದ್ವಾದಶ ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿ ಮತ್ತು ಮೇಷ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈ ವಾರ ತುಂಬ ಸಂತೋಷವಾಗಿರುತ್ತೀರಿ. ಆದಾಯವೂ ತುಂಬ ಚೆನ್ನಾಗಿರಲಿದೆ. ಕುಟುಂಬದಲ್ಲಿ ಅನ್ಯೋನ್ಯತಾ ಭಾವ ಹೆಚ್ಚಾಗಿ ಮೂಡಿಬರಲಿದೆ. ಸಂಪೂರ್ಣವಾಗಿ ಆನಂದದ ಸಮಯವನ್ನು ತಾವೆಲ್ಲರೂ ಕಳೆಯುತ್ತೀರಿ. ಹಿರಿಯರು ನಿಮ್ಮೊಂದಿಗೆ ತುಂಬ ಸಂತೋಷವಾಗಿರುತ್ತಾರೆ. ಎಲ್ಲ ಕಷ್ಟಕರವಾದ ಒಂದು ಕೆಲಸಗಳು ಏಕಾಗ್ರತೆಯಿಂದ ಅದನ್ನು ಸಂಪೂರ್ಣಗೊಳಿಸಿ ಪ್ರಫುಲ್ಲಿತರಾಗುವುದರೊಂದಿಗೆ ಸಂತೋಷದಿಂದಿರಲು ಇಚ್ಛಿಸುತ್ತೀರಿ. ನೀವು ಹೊಸ ಮನೆಯನ್ನು ಖರೀದಿಸುವುದಾದರೆ ಈ ವಾರ ಸಂಪೂರ್ಣ ತುಂಬ ಚೆನ್ನಾಗಿದೆ. ನಿಮ್ಮೊಂದಿಗೆ ವಾಸಿಸುವ ಜನರು ನಿಮ್ಮೊಂದಿಗೆ ತುಂಬ ಸಂತೋಷವಾಗಿರುತ್ತಾರೆ. ಉತ್ತಮ ವ್ಯಾಪಾರ ವ್ಯವಹಾರದೊಂದಿಗೆ ಆರಂಭವಾದ ವಾರ ವಾರ ಪೂರ್ತಿ ತುಂಬ ಶುಭಕರವಾಗಿರುತ್ತದೆ. ವಾರದ ಆರಂಭದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಸ್ವಲ್ಪ ಉತ್ತಮ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಗುರುವಾರ ಮತ್ತು ಶನಿವಾರ ದಿನಗಳು ತುಂಬ ಆಹ್ಲಾದಕರವಾಗಿರುತ್ತದೆ. ವಿಶೇಷವಾಗಿ ನೋಡುವುದಾದರೆ ವಾರದ ಪರಿಹಾರದಲ್ಲಿ ವಾರದುದ್ದಕ್ಕೂ ನೀವು ಮೊದಲು ನಾಯಿಗಳಿಗೆ ಸಾಧ್ಯವಾದಷ್ಟು ಬ್ರೆಡ್ಡನ್ನು ತಿನ್ನಿಸುವುದರಿಂದಾಗಲಿ ಅಥವಾ ಹಸುವಿಗೆ ಹಸಿರು ಮೇವನ್ನು ತಿನ್ನಿಸುವುದರಿಂದಾಗಲಿ ತುಂಬ ಉತ್ತಮವಾದ ಒಂದು ವಾರದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳಲು ಅನುಕೂಲವಾಗುತ್ತದೆ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಪಠಣೆ ಮಾಡಿ. ವಾರದ ಬಣ್ಣ ಕೆಂಪಾಗಿರುತ್ತದೆ. ಈ ವಾರದ ಶುಭ ಸಂಖ್ಯೆ ಎಂಟಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಎಲ್ಲ ಕೆಲಸಗಳಲ್ಲಿ ವಿಶೇಷವಾಗಿ ಪ್ರಯತ್ನ ಪಡುವುದರಲ್ಲಿ ಈ ವಾರ ವಿಶೇಷವಾಗಿರುತ್ತದೆ. ನೀವು ಮನೆಯ ಜವಾಬ್ದಾರಿಗಳನ್ನು ತುಂಬ ವಿಶೇಷವಾಗಿ ನಿಭಾಯಿಸುತ್ತೀರಿ. ನಿಮ್ಮ ಸಲಹೆಯಿಂದ ಜನರು ಬಹಳಷ್ಟು ಪ್ರಯೋಜನಗಳನ್ನು ಸಹ ಪಡೆಯುತ್ತಾರೆ. ಆದರೂ ಸಹ ವ್ಯವಹಾರದಲ್ಲಿ ಲಾಭದಾಯಕವಾದ ಸನ್ನಿವೇಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಹೆಚ್ಚಿನ ಆದಾಯವನ್ನು ಗಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ನಿಮ್ಮ ವ್ಯವಹಾರ ಮತ್ತು ವ್ಯಾಪಾರ ಮಾಡುವ ಸ್ಥಳದಲ್ಲಿ ವಿಶೇಷವಾಗಿ ಲಾಭವನ್ನು ತಾವು ಕಾಣುತ್ತೀರಿ. ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಸಂಪೂರ್ಣ ಉತ್ತಮವಾದ ಯೋಜನೆಯನ್ನು ರೂಪಿಸಿಕೊಳ್ಳುತ್ತೀರಿ. ಗುರು ಹಿರಿಯರ ಆಶೀರ್ವಾದದಿಂದ ಅವರ ಮಾರ್ಗದರ್ಶನ ಪಡೆದು ಹೊಸ ಕೆಲಸವನ್ನು ಆರಂಭಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಕಾಣುತ್ತೀರಿ. ವಿಶೇಷವಾಗಿ ನೋಡುವುದಾದರೆ ಈ ವಾರ ನೀವು ಹಳೆಯ ಯೋಜನೆಗಳನ್ನು ಸಂಪೂರ್ಣವಾಗಿ ಪರಿಪೂರ್ಣಗೊಳಿಸಿಕೊಳ್ಳಲು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಗುರುವಾರ ಮತ್ತು ಶನಿವಾರ ಸಮಯವು ತುಂಬ ಮಂಗಳಕರವಾಗಿರುತ್ತದೆ. ಅದರ ಜೊತೆಗೆ ತಾವುಗಳು ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ವಾರದ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಾಯಿಗಳಿಗೆ ಬ್ರೆಡ್ಡನ್ನು ಅಥವಾ ಎಣ್ಣೆ ಮಿಶ್ರಿತ ಬ್ರೆಡ್ಡನ್ನು ತಿನ್ನಿಸಿದರೆ ತುಂಬ ಉತ್ತಮ. ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಿಸುವುದರ ಜೊತೆಗೆ ತಾಯಿಯಾದ ದುರ್ಗಾಮಾತೆಯನ್ನು ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ದಕ್ಷಿಣ ಮತ್ತು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಉತ್ತಮವಾಗಿರುತ್ತದೆ. ಹಳದಿ ವರ್ಣ ಆಗಿ ಬರುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವು ವಿಶೇಷವಾಗಿ ವ್ಯಾಪಾರಸ್ಥರಾಗಿದ್ದರೆ ಉತ್ತಮ ವ್ಯಾಪಾರದ ಕಡೆ ನಿಮ್ಮ ಗಮನವನ್ನು ಹರಿಸುತ್ತೀರಿ. ಕುಟುಂಬದಲ್ಲಿ ಆಹ್ಲಾದಕರವಾದ ಒಂದು ಜೀವನವನ್ನು ತಾವು ಆಯ್ಕೆ ಮಾಡಿಕೊಳ್ಳುತ್ತೀರಿ. ನೀವು ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾದ ಯಶಸ್ಸನ್ನು ಪಡೆಯುವುದರ ಜೊತೆಗೆ ನಿಮ್ಮ ಕುಟುಂಬದಲ್ಲಿನ ವಿದ್ಯಾರ್ಥಿಗಳು ಉತ್ತಮ ಪರೀಕ್ಷೆಯ ಫಲಿತಾಂಶಗಳನ್ನು ಪಡೆಯಲು ಇಚ್ಛಿಸುತ್ತಾರೆ, ಜೊತೆಗೆ ತೆಗೆದುಕೊಳ್ಳುತ್ತಾರೆ. ತಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಮಕ್ಕಳು ಪ್ರಯತ್ನಿಸುತ್ತಿರುತ್ತಾರೆ. ನಿಮ್ಮ ತಂದೆ ತಾಯಿಯ ಬೆಂಬಲದೊಂದಿಗೆ ವಿದ್ಯಾರ್ಥಿಗಳು ಉತ್ತಮವಾದ ಒಂದು ಪ್ರಯೋಜನವನ್ನು ಪಡೆಯುತ್ತೀರಿ. ಜೊತೆಗೆ ಕಮಿಷನ್ ವ್ಯಾಪಾರ ಮಾಡುವವರಿಗೆ ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ಜೊತೆಗೆ ಯಶಸ್ಸನ್ನು ಗಳಿಸುವುದರ ಜೊತೆಗೆ ಉತ್ತಮವಾದ ಲಾಭವನ್ನು ಪಡೆಯುತ್ತೀರಿ. ಜನರು ನಿಮ್ಮ ಸಕಾರಾತ್ಮಕ ಭಾವನೆಗಳನ್ನು ಹೊಂದಿಕೊಂಡು ನಿಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ಗೌರವಿಸುತ್ತಾರೆ. ಉದ್ಯೋಗಸ್ಥರಿಗೆ ಬಡ್ತಿ ದೊರೆಯುವ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಬಾಕಿ ಇರುವ ಯೋಜನೆಗಳು, ಕೆಲಸಗಳು ಮತ್ತೆ ಪ್ರಾರಂಭವಾಗುವುದು ಅಥವಾ ಪುನರಾರಂಭವಾಗುವುದಾಗಲಿ ತುಂಬ ಅನುಕೂಲವಿರುತ್ತದೆ. ಪ್ರೀತಿ ಪ್ರೇಮದ ವಿಚಾರಕ್ಕೆ ಹೋದರೆ ಸ್ವಲ್ಪ ತೊಂದರೆಯಾಗುವ ಸಾಧ್ಯತೆ ಇದೆ. ಉತ್ತಮವಾದ ಒಂದು ಆಲೋಚನೆಯನ್ನು ಮಾಡಿ ಮುಂದುವರೆದರೆ ತುಂಬ ಅನುಕೂಲ. ಇನ್ನು ಸೋಮವಾರ ಮತ್ತು ಮಂಗಳವಾರ ಉತ್ತಮವಾದ ವಾರ ದಿನಗಳೆಂದೇ ಹೇಳಬಹುದು. ಅದರ ಜೊತೆಗೆ ಬುಧವಾರ, ಗುರುವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ನಿಮ್ಮ ಮೇಲೆ ನೀವು ಹಿಡಿತವನ್ನಿಟ್ಟುಕೊಂಡು ಉತ್ತಮವಾದ ಒಂದು ಆಲೋಚನೆಯೊಂದಿಗೆ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹಸುವಿಗೆ ಹಿಟ್ಟಿನ ಬೆಲ್ಲದಲ್ಲಿ ಹಿಟ್ಟನ್ನು ಕಲಿಸಿ, ಯಾವುದಾದರೂ ಹಿಟ್ಟಾದರೂ ಸರಿ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಸಜ್ಜೆ ಹಿಟ್ಟನ್ನು ಬೆಲ್ಲದಲ್ಲಿ ಕಲಸಿ ಆಕಳಿಗೆ ತಿನ್ನಿಸಿ. ಮೊದಲು ಹಿಂದೆ ತದನಂತರ ಮುಂದೆ ನಮಸ್ಕರಿಸಿ ಆ ಗೋಮಾತೆಯ ಒಂದು ಮುಂದೆ ನಿಮ್ಮ ಸಂಕಲ್ಪವನ್ನು ಪ್ರಾರ್ಥಿಸಿದರೆ ಅದೊಂದು ವಾರ ಪೂರ್ತಿ ತುಂಬ ಒಳ್ಳೆಯದಾಗಲಿದೆ. ಅದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ನೋಡಿ, ತುಂಬ ಉತ್ತಮವಾಗಿರುತ್ತದೆ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಆರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವಾಗಿರುತ್ತದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದ ಕಡೆ ನೋಡುವುದಾದರೆ, ನೀವು ಹೊಸ ಒಂದು ವಿಚಾರಗಳನ್ನಾಗಲಿ ಅಥವಾ ಹೊಸ ಭೂಮಿ, ಹೊಸ ಆಸ್ತಿ ಅಥವಾ ಒಡವೆ ಖರೀದಿಸುವಲ್ಲಿ ಈ ವಾರ ತುಂಬ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಜೊತೆಗೆ ಪ್ರಯಾಣಕ್ಕೆ ಆಹ್ಲಾದಕರವಾಗಿರುತ್ತದೆ ವಾರ ಪೂರ್ತಿ. ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಈ ವಾರ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ದೇಹದಲ್ಲಿ ನಾಜೂಕತೆ ಮತ್ತು ಚುರುಕುತನ ಹೆಚ್ಚಾಗಿರುತ್ತದೆ. ವ್ಯಕ್ತಿತ್ವದ ಸಂಪೂರ್ಣ ಸುಧಾರಣೆಗೆ ತಾವು ಪ್ರಯತ್ನಿಸುತ್ತೀರಿ. ಇನ್ನು ಮದುವೆಗೆ ಅರ್ಹರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮವಾದ ಒಂದು ವಿವಾಹ ಗಟ್ಟಿಯಾಗುವ ಯೋಗ ಮಕ್ಕಳದಾಗಲಿದೆ. ಉನ್ನತ ಅಧಿಕಾರಿಗಳಿಂದ ನೀವು ಬೆಂಬಲವನ್ನು ಹೆಚ್ಚಾಗಿ ಪಡೆಯುತ್ತೀರಿ. ಕುಟುಂಬದಲ್ಲಿ ಆದಾಯ ಸಂಪೂರ್ಣವಾಗಿ ಹೆಚ್ಚಾಗುತ್ತದೆ. ರೈತರಿಗೆ ಈ ವಾರವಂತೂ ಸಂಪೂರ್ಣ ವಿಶೇಷವಾಗಿರುತ್ತದೆ. ಕುಟುಂಬದಲ್ಲಿ ಸಂಪೂರ್ಣ ಸಂತೋಷದ ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ನೀವೆಲ್ಲರೂ ವಿಶೇಷವಾಗಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಜೊತೆಗೆ ಸಕ್ರಿಯವಾಗಿ ನಿಮ್ಮ ಜೀವನವನ್ನು ತಾವು ರೂಪಿಸಿಕೊಳ್ಳಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಸ್ಥಳದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವ ಸಾಧ್ಯತೆ ಇದೆ. ಮಂಗಳವಾರ ಮತ್ತು ಗುರುವಾರ ಶುಭ ದಿನಗಳಾಗಿರುವುದರಿಂದ ವಿಶೇಷವಾಗಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳುವುದಿದ್ದರೆ ತುಂಬ ಉತ್ತಮವಾದ ಫಲಿತಾಂಶವನ್ನು ಕೊಡುತ್ತದೆ. ಇನ್ನು ಜೊತೆಗೆ ನೀವು ಸೋಮವಾರ ಮತ್ತು ಶನಿವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಉತ್ತಮವಾದ ಆಲೋಚನೆಯೊಂದಿಗೆ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮಗೆ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಪಟ್ಟಣದಲ್ಲಿ ಬಡವರಿದ್ದರೆ ಅವರಿಗೆ ಎಣ್ಣೆಯನ್ನು ದಾನ ಮಾಡಿದರೆ ತುಂಬ ಉತ್ತಮವಾಗುತ್ತದೆ. ಜೊತೆಗೆ ಸಾಸಿವೆ ಎಣ್ಣೆ ದಾನ ಮಾಡಿದರಂತೂ ತುಂಬ ವಿಶೇಷವಾಗಿರುತ್ತದೆ. ಯಾರೂ ತೆಗೆದುಕೊಳ್ಳದೇ ಇದ್ದ ಪಕ್ಷದಲ್ಲಿ ನಿಮ್ಮ ಹತ್ತಿರದಲ್ಲಿರುವ ಯಾವುದಾದರೂ ದೇವಸ್ಥಾನಕ್ಕೆ ಸಾಸಿವೆ ಎಣ್ಣೆಯನ್ನು ನಿಮ್ಮ ಪ್ರಾರ್ಥನೆಯೊಂದಿಗೆ ದೇವಸ್ಥಾನಕ್ಕೆ ಸಲ್ಲಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವಾಗಿರುತ್ತದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ನೀವು ಹಿಂದುಳಿದ ಎಲ್ಲ ಕೆಲಸಗಳನ್ನು ಪುನರಾರಂಭಿಸುವಲ್ಲಿ ತುಂಬ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಜೊತೆಗೆ ನೀವು ಸಿನಿಮಾ ಮತ್ತು ವೆಬ್ ಸರಣಿಗಳ ಹೆಚ್ಚಿನ ಆಸಕ್ತಿ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವಿಶೇಷವಾಗಿ ಭಾಗವಹಿಸಿ ಉನ್ನತ ಸ್ಥಾನಮಾನಗಳನ್ನು ಪಡೆಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡುವ, ವಿದೇಶದಲ್ಲಿ ಕಂಪನಿ ಕೆಲಸ ಮಾಡುವ ಒಂದು ವ್ಯಾಪಾರ ಮತ್ತು ವ್ಯವಹಾರ ಉದ್ಯೋಗಸ್ಥರಿಗೆ ಉತ್ತಮವಾದ ಫಲಿತಾಂಶಗಳು ಅಥವಾ ಸ್ಥಾನದಲ್ಲಿ ಬಡ್ತಿ ಸಿಗುವ ಯೋಗ ವಿಶೇಷವಾಗಿರುತ್ತದೆ. ಜೊತೆಗೆ ಹಳೆಯ ಮನೆಯನ್ನು ಪುನರ್ನಿರ್ಮಾಣ ಮಾಡುವ ಕಾರ್ಯದಲ್ಲಿ ತಾವು ತೊಡಗಿದ್ದರೆ ಈ ವಾರ ಸಂಪೂರ್ಣ ಉತ್ತಮವಾಗಿರುತ್ತದೆ. ಅದನ್ನು ಮುಂದುವರೆಸಿ ತುಂಬ ಅನುಕೂಲವಾಗುತ್ತದೆ. ಜೊತೆಗೆ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದುವರಿಸಿದರೆ ಅತ್ಯುತ್ತಮವಾದ ಒಂದು ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇಡೀ ವಾರ ಸಾಧನೆಗಳಿಂದ ತುಂಬಿರುವ ಯೋಗವಿದೆ. ಆದರೆ ಉತ್ತಮವಾದ ಫಲಿತಾಂಶದ ಜೊತೆಗೆ ವಾರದ ಆರಂಭದಲ್ಲಿ ಸ್ವಲ್ಪ ನಿಮ್ಮ ಕುಟುಂಬದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಯಾವುದೇ ನಿರ್ಧಾರ ತೆಗೆದುಕೊಂಡಾಗ ಗುರು ಹಿರಿಯರ ಒಂದು ಆಶೀರ್ವಾದದಿಂದ ತೆಗೆದುಕೊಂಡ ನಿರ್ಧಾರ ಎಂದಿಗೂ ಸಫಲತೆಯನ್ನೇ ನೀಡುತ್ತದೆ ಎಂದು ತಿಳಿಸುತ್ತಾ, ಜೊತೆಗೆ ಬುಧವಾರ ಮತ್ತು ವಿಶೇಷವಾಗಿ ಮಂಗಳವಾರ ದಿನಗಳು ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಕಂಡುಕೊಳ್ಳುವ ದಿನ ವಿಶೇಷವಾಗಿರುತ್ತದೆ. ಅದರ ಜೊತೆಗೆ ಪರಿಹಾರವನ್ನು ನೋಡುವುದಾದರೆ ಭಗವದ್ಗೀತೆಯ ಯಾವುದಾದರೂ ಎರಡು ಶ್ಲೋಕಗಳನ್ನು ಪ್ರತಿನಿತ್ಯ ಆಲಿಸುವುದರಿಂದಾಗಲಿ ಅಥವಾ ಪಠಿಸುವುದರಿಂದಾಗಲಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡಿ ನೋಡಿ, ಎಷ್ಟು ಉತ್ತಮವಾಗಿರುತ್ತದೆ ಆಲೋಚಿಸಿ. ಜೊತೆಗೆ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣವಂತೂ ನಿಮಗೆ ಸನ್ಮಂಗಳವನ್ನುಂಟು ಮಾಡುತ್ತದೆ.
ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ನಿಮ್ಮ ಉತ್ತಮ ನವೋಲ್ಲಾಸದೊಂದಿಗೆ ಉತ್ತಮ ಚಟುವಟಿಕೆಗಳನ್ನು ವಾರ ಪೂರ್ತಿ ವಿಶೇಷವಾಗಿ ಅಲಂಕರಿಸುತ್ತೀರಿ. ಜೊತೆಗೆ ಗುರು ಹಿರಿಯರ ಆಶೀರ್ವಾದದಿಂದಾಗಲಿ ಅಥವಾ ಹಳೆಯ ಸ್ನೇಹಿತರ ಸಹಾಯದಿಂದ ಕೆಲವು ಪ್ರಮುಖ ಕೆಲಸಗಳಲ್ಲಿ ವಿಶೇಷವಾಗಿ ಆರಂಭವನ್ನು ತೆಗೆದುಕೊಳ್ಳುತ್ತೀರಿ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸನ್ನು ಕಾಣುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಕುಟುಂಬದಲ್ಲಿ ಧರ್ಮಪತ್ನಿಯೊಂದಿಗೆ ಉತ್ತಮವಾದ ಬಾಂಧವ್ಯವೊಂದೊಂದಿಗೆ ಹೊರಗಡೆ ಹೋಗಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಹೊಸ ಯೋಜನೆಗಳಲ್ಲಿ ಹಣವನ್ನು ಹೂಡುತ್ತಿದ್ದರೆ ಉತ್ತಮವಾದ ಒಂದು ವಾರವೆಂದೇ ಹೇಳಬಹುದು. ಜೊತೆಗೆ ನಿಮ್ಮ ಹತ್ತಿರವಿರುವ ಗುರುಗಳ ಹಿರಿಯರ ಆಶೀರ್ವಾದವನ್ನು ತಪ್ಪದೇ ಪಡೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಅನಗತ್ಯ ವಿಚಾರಗಳನ್ನು ತಲೆಯಲ್ಲಿ ತೆಗೆದುಕೊಳ್ಳುವುದು ಬಿಟ್ಟುಬಿಡಿ. ಅಗತ್ಯವಾದ ಕಾರ್ಯಗಳಿಗೆ ಕಾರ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ನೋಡಿ, ಸಂಪೂರ್ಣವಾಗಿ ಪೂರ್ಣತೆಯೊಂದಿಗೆ ಸಫಲತೆಯನ್ನು ಹೊಂದುತ್ತೀರಿ. ಉತ್ತಮ ಅಧಿಕಾರಿಗಳು ನಿಮ್ಮೊಂದಿಗೆ ತುಂಬ ಸಂತೋಷವಾಗಿ ಬಿಹೇವಿಯರನ್ನು ಮಾಡುತ್ತಾರೆ. ಜೊತೆಗೆ ನೀವು ಮನೆಗೆ ಪ್ರಮುಖ ವಿಷಯದಲ್ಲಿ ವಿಶೇಷವಾಗಿ ಏನಾದರೂ ಶಾಪಿಂಗ್ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ವಿಶೇಷವಾಗಿ ನೋಡುವುದಾದರೆ ಈ ವಾರ ನಿಮಗೆ ತುಂಬ ಶುಭದಾಯಕವಾಗಿರುತ್ತದೆ, ಜೊತೆಗೆ ಮಂಗಳದಾಯಕವಾಗಿರುತ್ತದೆ. ಭಾನುವಾರ ಮತ್ತು ಶುಕ್ರವಾರ ವಿಶೇಷವಾದ ದಿನಗಳೆಂದೇ ಹೇಳಬಹುದು. ಅದರ ಜೊತೆಗೆ ಸೋಮವಾರ ಮತ್ತು ಮಂಗಳವಾರ ಸಾಧಾರಣವಿರುವುದರಿಂದ ನಿಮ್ಮ ಮಾತಿನ ಮೇಲೆ ಹಿಡಿತವಿಟ್ಟು ಗುರು ಹಿರಿಯರ ಆಶೀರ್ವಾದದಿಂದ ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ ಎಂದು ತಿಳಿಸುತ್ತಾ ಬನ್ನಿ ವಾರಪೂರ್ತಿ ಪರಿಹಾರದತ್ತ ಗಮನವನ್ನು ಹರಿಸುವುದಾದರೆ ಬುಧವಾರದಂದು ಎಳ್ಳು ಅಥವಾ ಬಾರ್ಲಿ ಮತ್ತು ಕಪ್ಪು ಬಟ್ಟೆಗಳನ್ನು ಶಿವಾಲಯಕ್ಕೆ ದಾನ ಮಾಡುವುದರಿಂದಾಗಲಿ ಅಥವಾ ಬಡವರಿಗೆ ದಾನ ಮಾಡುವುದರಿಂದಾಗಲಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ದಾನ ಮಾಡುವಾಗ ನಿಮ್ಮ ಮುಖ ಪೂರ್ವಕ್ಕೆ ಇದ್ದರೆ ತುಂಬ ಉತ್ತಮ. ಅದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ವಿಶೇಷವಾದ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಸಿರು ವರ್ಣ ವಿಶೇಷವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣವಂತೂ ನಿಮಗೆ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ನೀವು ವ್ಯವಹಾರದಲ್ಲಿ ಯಶಸ್ಸನ್ನು ಹೆಚ್ಚಾಗಿ ಪಡೆಯುತ್ತೀರಿ. ಯುವಕರಲ್ಲಿ ಹೊಸ ಉತ್ಸಾಹ, ನವೋಲ್ಲಾಸಗಳು ಹೆಚ್ಚಾಗಿರುತ್ತವೆ. ಜೊತೆಗೆ ವಿಶೇಷವಾಗಿ ನೋಡುವುದಾದರೆ ಸಂತೋಷದ ವಾತಾವರಣ ಕುಟುಂಬದಲ್ಲಿ ತಾಂಡವವಾಡುತ್ತದೆ. ಹೊಸ ಪ್ರಕರಣಗಳ ಪ್ರಯೋಜನಗಳನ್ನು ತಾವುಗಳು ಪಡೆಯುತ್ತೀರಿ. ಕುಟುಂಬದ ಜೊತೆ ಹೆಚ್ಚಿನ ಆಸಕ್ತಿಯಿಂದ ವಿದ್ಯಾರ್ಥಿಗಳು ಹೆಚ್ಚಾಗಿ ವಿದ್ಯಾಭ್ಯಾಸವನ್ನು ಮಾಡುತ್ತಾರೆ. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ಉತ್ತಮ ಅವಕಾಶಗಳು ಈ ವಾರ ದೊರೆಯುವ ಸಾಧ್ಯತೆ ಇದೆ. ಇನ್ನು ವ್ಯಾಪಾರಸ್ಥರಾದರೆ ಉತ್ತಮ ವ್ಯಾಪಾರ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಕೌಟುಂಬಿಕ ವಾತಾವರಣ ತುಂಬ ಚೆನ್ನಾಗಿರುತ್ತದೆ. ನಿಮ್ಮ ಮೇಲೆ ಶತ್ರುಗಳ ಪ್ರವಾಹ ಹೆಚ್ಚಾಗಿರುವುದರಿಂದ ಶತ್ರುಗಳೊಂದಿಗೆ ಸ್ವಲ್ಪ ಎಚ್ಚರದಿಂದಿದ್ದರೆ ಉತ್ತಮ. ಮಾತನಾಡುವಾಗ ಮಾತಿನ ಮೇಲೆ ಹಿಡಿತವಿದ್ದರಂತೂ ವಿಶೇಷವಾದ ಒಂದು ಫಲಿತಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ಕೆಲಸದ ಸ್ಥಳದಲ್ಲಿ ಪುರುಷರು ಮತ್ತು ಮಹಿಳೆಯರು ಎನ್ನುವ ಭೇದ ಭಾವವಿಲ್ಲದೆ ಎಲ್ಲರೊಂದಿಗೆ ಸಂತೋಷದಿಂದ ಮುಂದುವರೆದರೆ ತುಂಬ ಉತ್ತಮವಾದ ಒಂದು ವಾರ ನಿಮ್ಮದಾಗಲಿದೆ. ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ಹೆಚ್ಚಾಗಿ ಮಂಗಳಕರವಾದ ದಿನಗಳೆಂದೇ ತಿಳಿಸಬಹುದು. ಅದರೊಂದಿಗೆ ಮಂಗಳವಾರ ಸ್ವಲ್ಪ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಹೆಚ್ಚಿನ ಒಂದು ಆಲೋಚನೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ವಾರ ಪೂರ್ತಿ ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ವಿಷ್ಣು ಸಹಸ್ರನಾಮವನ್ನಾಗಲಿ ಅಥವಾ ವಿಷ್ಣು ಸಹಸ್ರ ಸೂಕ್ತವನ್ನಾಗಲಿ ಅಥವಾ ವಿಷ್ಣು ಸೂಕ್ತವನ್ನಾಗಲಿ ಪಠಿಸುವುದರಿಂದ, ಕೇಳುವುದರಿಂದ ಉತ್ತಮವಾದ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಅತ್ಯಂತ ಶುಭವನ್ನುಂಟು ಮಾಡುತ್ತದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ಪೂರ್ತಿ ವಿಶೇಷವಾದ ಒಂದು ಸದ್ಗುಣಭರಿತವಾದ ಆಲೋಚನೆಯನ್ನು ತಾವು ಮಾಡುತ್ತೀರಿ. ಅತ್ಯಂತ ಉತ್ತಮವಾದ ಗುಣಮಟ್ಟದ ಆಲೋಚನೆಯೊಂದಿಗೆ ವಾರವನ್ನು ಪ್ರಾರಂಭಿಸುತ್ತೀರಿ. ವಾರದ ಆರಂಭವು ವೃತ್ತಿಗೆ ಸಂಬಂಧಿಸಿದಂತೆ ಹೊಸ ಅವಕಾಶಗಳನ್ನು ನೀಡುವ ಸಾಧ್ಯತೆ ಇದೆ. ನಿಮ್ಮ ವಿರೋಧಿಗಳ ಮೇಲೆ ನೀವು ಮೇಲುಗೈ ಸಾಧಿಸುವ ಒಂದು ಸಾಮರ್ಥ್ಯತೆ ಹೆಚ್ಚಾಗಿರುತ್ತದೆ. ಅದರೊಂದಿಗೆ ಉದ್ಯೋಗಿಗಳಿಗೆ ಸಮಯವು ತುಂಬ ವಿಶೇಷವಾಗಿ ಲಾಭದಾಯಕವಾಗಿರುತ್ತದೆ. ನಿಮ್ಮ ಮಕ್ಕಳ ಪ್ರಗತಿಯಿಂದ ನೀವು ಉತ್ಸುಕರಾಗಿ ಉತ್ತಮವಾದ ಒಂದು ಲಾಭವನ್ನು ಪಡೆಯುತ್ತೀರಿ, ಸಂತೋಷದಿಂದಿರುತ್ತೀರಿ. ಅನಾರೋಗ್ಯದೊಂದಿಗೆ ಆರೋಗ್ಯದ ಕಡೆ ನಿಮ್ಮ ಜೀವನದ ಕುಟುಂಬದವರೆಲ್ಲರೂ ವಾಲುವ ಸಾಧ್ಯತೆ ಹೆಚ್ಚಾಗಿದೆ. ಕೊಟ್ಟ ಸಾಲ ಹಣವನ್ನು ಹಿಂತಿರಿಸ ಹಿಂತಿರುಗಿಸಲಾಗುತ್ತದೆ. ತೆಗೆದುಕೊಂಡವರು ವಾರದಲ್ಲಿ ಸಂಪೂರ್ಣವಾಗಿ ಹಣವನ್ನು ಹಿಂದಿರುಗಿಸುತ್ತಾರೆ. ಅದರೊಂದಿಗೆ ಯಾರೊಂದಿಗೂ ವಾದ ವಿವಾದಕ್ಕೆ ಇಳಿಯಬೇಡಿ. ವಾರದ ಮಧ್ಯದಲ್ಲಿ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಸಹ ಕುಟುಂಬದೊಂದಿಗೆ ಹೊರಗಿನವರೊಂದಿಗೆ ಆಲಿಸುವ ಒಂದು ಸಾಧ್ಯತೆ ಹೆಚ್ಚಾಗಿದೆ. ನೀವು ಸ್ನೇಹಿತರೊಂದಿಗೆ ಪ್ರವಾಸಕ್ಕೆ ಹೋಗುವ ಒಂದು ಯೋಜನೆ ಇದ್ದರೆ ಈ ವಾರ ಸಂಪೂರ್ಣ ವಿಶೇಷವಾಗಿರುತ್ತದೆ. ಜಾಗ್ರತೆಯಿಂದ ಹೋಗಿ ಬನ್ನಿ. ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗುವುದು ಮರೆಯದೇ ತೆಗೆದುಕೊಂಡು ಹೋದರೆ ತುಂಬ ಉತ್ತಮ. ಬುಧವಾರ ಮತ್ತು ಗುರುವಾರ ವಿಶೇಷವಾಗಿ ಮಂಗಳಕರವಾದ ವಾರಗಳೆಂದೇ ಹೇಳಬಹುದು. ಶುಕ್ರವಾರ ಸೋಮವಾರ ಸ್ವಲ್ಪ ಜಾಗರೂಕತೆಯಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಎಳ್ಳು ಮತ್ತು ಬೆಲ್ಲವನ್ನು ನೀರಿನಲ್ಲಿ ಸೇರಿಸಿ ಅರಳಿ ಮರದ ಗಿಡದ ಕೆಳಗೆ ಓಂ ನಮೋ ನಾರಾಯಣಾಯ, ಓಂ ನಮೋ ಲಕ್ಷ್ಮೀನಾರಾಯಣಾಯ ಎನ್ನುವ ಮಂತ್ರದೊಂದಿಗೆ ಪೂರ್ವಕ್ಕೆ ಮುಖ ಮಾಡಿ ಹಾಕಿದರೆ ತುಂಬ ಉತ್ತಮವಾಗಿರುತ್ತದೆ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ತುಂಬ ಒಳ್ಳೆಯದಾಗುತ್ತದೆ. ಕೆಂಪು ವರ್ಣ ವಿಶೇಷವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಬಹಳ ಸೌಖ್ಯವನ್ನು ತಂದುಕೊಡುತ್ತದೆ. ಇನ್ನು ಧನುಸ್ಸು ರಾಶಿ ಮತ್ತು ಧನುಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ವಿದ್ಯಾರ್ಥಿಗಳಿಗೆ ವಿಶೇಷವಾದ ವಾರವೆಂದೇ ಹೇಳಬಹುದು. ಹೊಸದಾಗಿ ಇಂಟರ್ವ್ಯೂ ಹೋಗುವ ವಿದ್ಯಾರ್ಥಿಗಳು ಹೋಗುವುದಕ್ಕಿಂತ ಮುಂಚೆ ಒಂದು ತಾಸು ಮುಂಚೆ ಮೊಸರು ಸಕ್ಕರೆಯನ್ನು ತಿಂದು ಇಂಟರ್ವ್ಯೂ ಹೋದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಂಡು ತುಳುತ್ತೀರಿ. ವೈವಾಹಿಕ ಸಂಬಂಧದಲ್ಲಿ ತೀವ್ರತೆ ಇರುತ್ತದೆ. ಜನರು ನಿಮ್ಮ ಚಿಂತನೆಗಳಿಗೆ ವಿಶೇಷವಾದ ಒಂದು ಆಸಕ್ತಿಯನ್ನು ವಹಿಸಿ ನಿಮ್ಮನ್ನು ಗೌರವಿಸುತ್ತಾರೆ. ಅದರೊಂದಿಗೆ ಸ್ನೇಹಿತರೊಂದಿಗೆ ಉತ್ತಮವಾದ ಸಮಯವನ್ನು ತಾವು ಸಂಪೂರ್ಣವಾಗಿ ಕಳೆಯುತ್ತೀರಿ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಹೊಂದಾಣಿಕೆ ಅತ್ಯುತ್ತಮವಾಗಿರುತ್ತದೆ. ಆದರೂ ನೀವು ಹೊಸ ವಾಹನ ಮತ್ತು ಮನೆಯನ್ನು ಖರೀದಿಸಲು ತುಂಬ ಯೋಚಿಸುತ್ತಿದ್ದರೆ ಈ ವಾರ ವಿಶೇಷವಾಗಿರುತ್ತದೆ. ಶಾಂತಿಯ ವಾತಾವರಣ ಮನೆಯಲ್ಲಿ ತಾಂಡವವಾಡುತ್ತದೆ. ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ಹಿರಿಯರ ಸಲಹೆಯನ್ನು ಪಡೆದು ಮುಂದುವರೆದರೆ ತುಂಬ ಉತ್ತಮ. ವಾರಾಂತ್ಯದಲ್ಲಿ ಅಂದರೆ ಶನಿವಾರ ಭಾನುವಾರ ಸ್ವಲ್ಪ ಸಾಧಾರಣವಿರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ.
ಪರಿಹಾರವನ್ನು ನೋಡುವುದಾದರೆ ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆಯನ್ನು ಸವತೆಕಾಯಿ ಬದನೆಕಾಯಿಯನ್ನು ನಿಮ್ಮ ಗ್ರಾಮದ ಹನುಮಂತ ದೇವರಿಗೆ ದಾನ ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಉತ್ತಮವಾಗಿರುತ್ತದೆ. ಹಳದಿಯ ವರ್ಣ ವಿಶೇಷವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ತುಂಬ ಉತ್ತಮವಾಗಿರುತ್ತದೆ, ಸಹಕಾರಿಯಾಗಿರುತ್ತದೆ. ನೀವು ಸಹೋದರ ಸಹೋದರರಿಂದ ಪ್ರಮುಖ ಬೆಂಬಲವನ್ನು ಪಡೆಯುತ್ತೀರಿ. ನೀವು ಸಾಕಷ್ಟು ಉತ್ತಮವಾದ ಮಾಹಿತಿಯನ್ನು ಈ ವಾರದಲ್ಲಿ ಪಡೆದು ಗುರು ಹಿರಿಯರೊಂದಿಗೆ ಗೌರವದಿಂದ ನಡೆದುಕೊಳ್ಳುತ್ತೀರಿ. ಆದರೂ ಸಹ ಕುಟುಂಬದಲ್ಲಿ ಹಬ್ಬದ ವಾತಾವರಣವಿರುತ್ತದೆ. ನಿಮ್ಮ ಜೀವನ ಸಂಪೂರ್ಣವಾಗಿ ಅಭಿವೃದ್ಧಿಯತ್ತ ಸಾಗುತ್ತಿರುತ್ತದೆ. ಸ್ವಲ್ಪ ಮಾತಿನ ಮೇಲೆ ಹಿಡಿತವಿದ್ದರೆ ತುಂಬ ಉತ್ತಮ. ನಿಮ್ಮ ಕುಟುಂಬದಲ್ಲಿ ನಿಮ್ಮನ್ನು ಎಲ್ಲರೂ ಪ್ರೀತಿಯಿಂದ ಕಾಣುತ್ತಾರೆ. ವಿಶೇಷವಾಗಿ ಎಲ್ಲರೂ ರೊಮ್ಯಾಂಟಿಕ್ ಜೀವನವನ್ನು ವಾರಪೂರ್ತಿ ಅನುಭವಿಸಲು ತುಂಬ ಉತ್ತಮವಾಗಿರುತ್ತದೆ. ಅಧಿಕಾರಿಗಳು, ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಮುಂದೆ ಮೇಲೆ ಸಂಪೂರ್ಣ ವಿಶ್ವಾಸವಿಟ್ಟು ನಿಮ್ಮನ್ನು ಉತ್ತಮವಾದ ಸ್ಥಾನಕ್ಕೆ ಒಯ್ಯಲು ಅವರು ಇಚ್ಛಿಸುತ್ತಾರೆ. ಇಡೀ ವಾರ ನಿಮಗೆ ತುಂಬ ಶುಭದಾಯಕವಾಗಿರುತ್ತದೆ. ಕೆಲಸದ ವಾತಾವರಣವು ತುಂಬ ಉತ್ತಮವಾಗಿರುತ್ತದೆ. ಕೆಲಸದಲ್ಲಿ ತಲ್ಲೀನರಾಗಿ ಕೆಲಸದಲ್ಲಿ ಧೋಕಾವನ್ನು ಮಾಡದೇ ಇದ್ದರೆ ತುಂಬ ಉತ್ತಮವಾದ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ನೀವು ಸಂಗೀತ ಮತ್ತು ಲಲಿತ ಕಲೆಗಳಲ್ಲಿ ಆಸಕ್ತಿ ಹೊಂದಿದವರಾಗಿದ್ದರಂತೂ ಈ ವಾರ ಅವರಿಗೆ ವಿಶೇಷವಾದ ಸ್ಥಾನಮಾನ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಸೋಮವಾರ ಮತ್ತು ಶನಿವಾರ ಸ್ವಲ್ಪ ಋಣಾತ್ಮಕವಾಗಿರುವುದರಿಂದ ವಿಶೇಷವಾಗಿ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಎಳ್ಳು ಮಿಶ್ರಿತ ನೀರನ್ನು ಶಿವನಿಗೆ ಅಭಿಷೇಕ ಮಾಡಿಸುವುದರಿಂದ ಪ್ರತಿದಿನ ಆಗಲಿ ಅಥವಾ ವಾರಕ್ಕೊಮ್ಮೆಯಾದರೂ ಸಹ ಮಾಡಿಸಿದರೆ ಹದಿನಾರು ವಾರಗಳ ಪರ್ಯಂತರ ಎಳ್ಳು ಮಿಶ್ರಿತ ನೀರನ್ನು ಶಿವಾಲಯದಲ್ಲಿ ಅಭಿಷೇಕ ಮಾಡಿಸಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಒಂದು ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ತಪ್ಪದೇ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ವಿಶೇಷವಾಗಿ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕುಂಭರಾಶಿ ಮತ್ತು ಕುಂಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ವ್ಯಾಪಾರಸ್ಥರಿಗೆ ತುಂಬ ಉತ್ತಮವಾದ ವಾರವೆಂದೇ ಹೇಳಬಹುದು. ಆರಂಭಿಕ ವಾರವು ತುಂಬ ವಿಶೇಷವಾಗಿ ಸುಖವನ್ನು ತಂದುಕೊಡುತ್ತೆ. ಇದರಿಂದ ನೀವು ಸಾಕಷ್ಟು ವಿಶೇಷವಾದ ಜನರಿಂದ ವಿಶೇಷವಾಗಿ ಪಾಠಗಳನ್ನು ಕಲಿಯುತ್ತೀರಿ. ಭವಿಷ್ಯದಲ್ಲಿ ಇದು ನಿಮಗೆ ತುಂಬ ಉಪಯುಕ್ತವಾಗಿರುತ್ತದೆ. ಪ್ರೀತಿ ಪ್ರೇಮಗಳ ವಿಷಯದಲ್ಲಿ ಬಾಂಧು ಬಾಂಧವರಲ್ಲಿ ದ್ವೇಷವನ್ನು ಸಾಧಿಸಲು ಹೋಗಬೇಡಿ. ಉತ್ತಮವಾದ ಸಂದೇಶ ಜನರಿಗೆ ಮುಟ್ಟುವಂತೆ ನಡೆದುಕೊಳ್ಳಿ. ಆದರೂ ಸಹ ವಾರದ ಮಧ್ಯದಲ್ಲಿ ನೀವು ನಿಮ್ಮ ಧರ್ಮಪತ್ನಿಯೊಂದಿಗೆ ಉಡುಗೊರೆಯನ್ನು ತಂದುಕೊಡಲು ಉತ್ತಮವಾಗಿರುತ್ತದೆ. ನೀವು ನಿಮ್ಮ ಕೆಲಸದ ಶೈಲಿಯಲ್ಲಿ ಪರಿಶೀಲನೆ ಮಾಡಿಕೊಂಡು ನಿಮ್ಮ ಕೆಲಸದಲ್ಲಿ ನಿಗಾವಹಿಸಿ ಉತ್ತಮ ಲಾಭದ ಲಾಭಗಳನ್ನು ತಾವು ಪಡೆದುಕೊಳ್ಳುತ್ತೀರಿ. ಖಾಸಗಿ ಉದ್ಯೋಗ ಮಾಡುವವರಿಗೆ ಉದ್ಯೋಗ ಬದಲಾಯಿಸುವ ವಾರ ವಿಶೇಷವಾಗಿರುತ್ತದೆ.
ಇದರೊಂದಿಗೆ ನಿಮ್ಮ ದೈನಂದಿನ ಜೀವನದ ಶೈಲಿಯನ್ನು ಉತ್ತಮವಾದ ಒಂದು ವ್ಯವಸ್ಥೆಯಲ್ಲಿ ಇಟ್ಟುಕೊಂಡಿರೋದು ತುಂಬ ಉತ್ತಮ. ಜೊತೆಗೆ ಸಮತೋಲನದಲ್ಲಿ ಇರುತ್ತದೆ. ನೀವು ಯೋಗ ಮತ್ತು ಪ್ರಾಣಾಯಾಮಗಳನ್ನು ಇತ್ಯಾದಿಗಳನ್ನು ವಿಶೇಷವಾಗಿ ಮಾಡುವುದರಿಂದ ಹೆಚ್ಚಿನ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಈ ವಾರ ನೀವು ಕೆಲಸದ ಸ್ಥಳದಲ್ಲಿ ಉತ್ತಮ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಅನಗತ್ಯ ಹಣದ ವ್ಯವಸ್ಥೆಯನ್ನು ಅರ್ಥವ್ಯವಸ್ಥೆಯ ಕಡೆ ಗಮನವನ್ನು ಹರಿಸಿ ಉತ್ತಮವಾದ ಒಂದು ಜೀವನವನ್ನು ಮುಂದುವರಿಸಿದರೆ ವಿಶೇಷವಾಗಿರುತ್ತದೆ. ಬುಧವಾರ ಸ್ವಲ್ಪ ಸಾಧ್ಯವಾದರೆ ತೊಂದರೆ ಆಗುವ ಸಾಧ್ಯತೆ ಇದೆ. ದೇವರನ್ನಾಗಲಿ ಮನೆ ಹಿರಿಯರನ್ನಾಗಲಿ ನಮಸ್ಕರಿಸಿದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಬೇರುಗಳಿಗೆ ಅಂದರೆ ಅರಳಿ ಮರದ ಕೆಳಗೆ ಅದರ ಬೇರುಗಳಿಗೆ ಸಕ್ಕರೆಯ ನೀರನ್ನು ಹಾಕಿ ಮೂರು ಸರ್ತಿ ಪ್ರದಕ್ಷಿಣೆ ಹಾಕಿ ಓಂ ನಮೋ ಲಕ್ಷ್ಮೀನಾರಾಯಣಾಯ ಎನ್ನುವ ಮಂತ್ರವನ್ನು ಪಠ ಮಾಡಿದರೆ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನು ತಂದುಕೊಡುತ್ತದೆ. ನಾಳೆ ಭಾನುವಾರ ಅಮಾವಾಸ್ಯೆ ಇರುವುದರಿಂದ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು ನಿಮ್ಮ ಮನೆಯ ಒಳಗೆ ಈಶಾನ್ಯದ ಭಾಗದಲ್ಲಿ ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತುಂಬಿಟ್ಟುಕೊಳ್ಳಿ. ಅದನ್ನು ಅಮಾವಾಸ್ಯೆ ಅಮಾವಾಸ್ಯೆಗೊಮ್ಮೆ ಬದಲಾಯಿಸಿ ತುಂಬ ಉತ್ತಮವಾದ ಫಲಿತಾಂಶ ಮತ್ತು ಶಾಂತತೆಯನ್ನು ಮನೆಯಲ್ಲಿ ಕಂಡುಕೊಳ್ಳುತ್ತೀರಿ. ಬನ್ನಿ, ಮೀನರಾಶಿ ಮತ್ತು ಮೀನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಹೊಸ ಅವಕಾಶಗಳು ಈ ವಾರದಲ್ಲಿ ವಿಶೇಷವಾಗಿ ನಿಮಗನ್ನು ಹುಡುಕಿಕೊಂಡು ಬರುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಹೊಸ ಹೊಸ ಉದ್ಯೋಗಗಳು ಹುಡುಕುತ್ತಿದ್ದರೆ ಈ ವಾರದ ಆರಂಭವು ಉತ್ತಮವಾದ ಫಲಿತಾಂಶಗಳನ್ನು ತಮಗೆ ಒದಗಿಸುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಪಾಲುದಾರಿಕೆ ವ್ಯವಹಾರ ಪಾರ್ಟ್ನರ್ಶಿಪ್ನಲ್ಲಿ ಉತ್ತಮವಾದ ಲಾಭವನ್ನು ತಾವುಗಳು ಕಂಡುಕೊಳ್ಳುತ್ತೀರಿ. ಆರೋಗ್ಯವು ಉತ್ತಮವಾಗಿರುತ್ತದೆ. ಹಣಕಾಸಿನ ಪರಿಸ್ಥಿತಿ ಸಾಕಷ್ಟು ಸುಧಾರಿಸುವ ಆಲೋಚನೆ ಇದೆ. ನಿಮ್ಮ ಮನದಾಳದಲ್ಲಿರುವ ಆಲೋಚನೆ ಈ ವಾರದಲ್ಲಿ ಸಕ್ಸಸ್ ಆಗುತ್ತದೆ. ನಿಮ್ಮ ಸಂಕಲ್ಪ ಈಡೇರುತ್ತದೆ. ಉತ್ತಮವಾದ ಬಾಂಧವ್ಯವೊಂದಿಗೆ ವಾರಪೂರ್ತಿ ತಾವು ಎಲ್ಲ ಸ್ಥಾನಮಾನಗಳಲ್ಲಿ ಗುರು ಹಿರಿಯರನ್ನು ಗೌರವಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ಈ ವಾರ ವಿಶೇಷವಾಗಿ ಸ್ಥಾನಮಾನಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಶುಕ್ರವಾರ ಸ್ವಲ್ಪ ಶುಭ ಶುಭವಿಲ್ಲದ ಕಾರಣ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಭಗವಂತನಿಗೆ ಅಭಿಷೇಕವನ್ನು ಜಲಾಭಿಷೇಕವನ್ನು ಮಾಡಿಸಿದರೆ ತುಂಬ ಉತ್ತಮ. ವಾರ ಪೂರ್ತಿ ಪರಿಹಾರದಲ್ಲಿ ಇದನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತದೆ. ಅದರ ಜೊತೆಗೆ ಓಂ ನಮೋ ಲಕ್ಷ್ಮೀ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡುತ್ತದೆ. ತಪ್ಪದೆ ಎಲ್ಲರೂ ಸ್ಕಿಪ್ ಮಾಡದೆ ವಾರ ಪೂರ್ತಿ ಭವಿಷ್ಯವನ್ನು ಸಂಪೂರ್ಣವಾಗಿ ನೋಡಿ. ನೀವು ನೋಡುವುದರೊಂದಿಗೆ ನಿಮ್ಮ ಆತ್ಮೀಯರಿಗೆ ಇದನ್ನು ಶೇರ್ ಮಾಡಿ ನಮಗೆ ಬೆಂಬಲಿಸುತ್ತೀರೆಂದು ಪ್ರಾರ್ಥಿಸುತ್ತಾ, ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಸರ್ವರಿಗೂ ಶುಭವಾಗಲಿ ಎಂದು ಆಶಿಸುತ್ತಾ ನಮಸ್ಕಾರ.